Amara Premada Madhu, H. G. ರಾಧಾದೇವಿಯವರ kadambari. ರಾಜಸಿಂಹ ಸ್ನಾನ ಮುಗಿಸಿ ತಯಾರಾಗಿ ಕೂತಿದ್ದ. 9 ಗಂಟೆಗೆ ಏರ್ಪೋರ್ಟ್ನಲ್ಲಿರಬೇಕು, ನಡೀರಿ ಎಂದಳು. ಬೆಂಗಳೂರಿನ ಏರ್ಪೋರ್ಟ್ ತಲುಪಿದಾಗ ಅವಳ ನೆಚ್ಚಿನ ಡ್ರೈವರ್ ಕಾರ್ ತಂದಿದ್ದ. ಚಿಂಟುನ ಏಕೆ ಕರ್ಕೊಂಡು ಬರಲಿಲ್ಲ? ತನ್ನ ಒಡತಿ ಎಂದು ಗುರುತು ಹಿಡಿಯಲು ವೆಂಕಟಪ್ಪನಿಗೂ ಕೊಂಚ ವೇಳೆ ಹಿಡಿಸ್ತು. ಚಿಕ್ಕ ಸಾಹೇಬ್ರು ಊರಲ್ಲಿಲ್ಲ ಅಮ್ಮವ್ರೆ, ಮೈಸೂರಿಗೆ ಹೋಗವ್ರೆ ಎಂದ. ಅವಳು ಕ್ರೋಧದಿಂದ ಕಂಪಿಸುತ್ತಾ ಮೈಸೂರ್ಗೆ ಎಂದಳು. ಸಾಹೇಬ್ರ ಗಾಡೀಲಿ ಸಲೀಮನೇ ಕರ್ಕೊಂಡೋಗಿದ್ದಾನೆ, ಇನ್ನೂ ಬಂದಿಲ್ಲ ಎಂದ. ಸಲೀಮ ಯಾರನ್ ಕೇಳಿ ಕರ್ಕೊಂಡೋದ ಆ ಗುಲಾಮ ಎಂದು ಗರ್ಜಿಸಿದ್ಲು. ಸ್ವಲ್ಪ ಪೇಷನ್ಸ್ ತಗೋ, ಇದು ಏರ್ಪೋರ್ಟ್ನ ಕಾರ್ ಪಾರ್ಕಿಂಗ್ ಸ್ಥಳ, ಮನೆಗೋದ್ಮೇಲೆ ಹಾರಾಡುವಂತೆ. ನನ್ನ ಮಗನ್ನ ಅವನ ಅಪೇಕ್ಷೆಯಂತೆ ನಾನೇ ಮೈಸೂರಿಗೆ ಕಳಿಸಿದ್ದೀನಿ ಎಂದ ರಾಜಸಿಂಹ. ಕೋಪ, ಅಸಹನೆ, ಉದ್ವೇಗದಿಂದ ತೊಳಲಾಡುತ್ತಿದ್ಲು. ಅವಳು ಸೊಗಸಾದ ಬೆನ್ಸ್ ಕಾರಿನಲ್ಲಿ ಕೂತಿದ್ದಾಳೋ ಬೆಂಕಿಯ ಮೇಲೋ ಎಂದವನಿಗೆ ಸಂಶಯವಾಗುವಂತೆ ಇತ್ತು ಅವಳ ತೊಳಲಾಟ. ಕಾರು ಮನೆ ತಲುಪಿತು. ಕಾರಿಂದ ಇಳಿದು ಮನೆಗೆ ಬಂದವಳೆ ದೊಡ್ಡ ಧ್ವನಿಯಲ್ಲಿ ಕೂಗಾಡತೊಡಗಿದ್ಲು. ಎಷ್ಟು ಧೈರ್ಯ ನಿಮ್ಗೆ, ಆ ಕಳ್ಳ ಮುದುಕಿ ಹತ್ರ ರಾಜಾದಿರಾಜನಾದ ನನ್ ಮಗನ ಕಳ್ಸಿದೀರಿ? ಆ ಬೊಚ್ಚಬಾಯಿ ತಿರ್ಪೆ ಮುದುಕಿಗೆ ನನ್ ಮಗನ್ನ ಮುಟ್ಲಿಕ್ಕೆ ಹಕ್ಕಿದ್ಯಾ? ನೀವು ಆ ಮುದುಕಿಗೆ ದಾಸಾನುದಾಸನಾಗಿ ನನ್ನ ತಿರಸ್ಕರಿಸೋದೇ ಸಾಕು. ನನ್ ಮುದ್ದು ಮಗ ನನ್ ಮೇಲೆ ಪಂಚಪ್ರಾಣ ಇಟ್ಕೊಂಡಿದ್ದಾನೆ. ಆ ಹೊಲ್ಸು ಮುದುಕಿ ಮನೆಗೆ ಅವನನ್ನು ಕಳ್ಸೋ ಅಭ್ಯಾಸ ಏಕ್ ಮಾಡಿಸಿದ್ರಿ? ಮೊದ್ಲೋಗಿ ಅವನನ್ನ ಕರ್ಕೊಂಡ್ ಬನ್ನಿ. ಒಂದು ಕ್ಷಣ ತಡವಾದ್ರೆ ಉಗ್ರ ಕಾಳಿ ಆಗ್ತೀನಿ. ರಾಸ್ಕಲ್, ನಿನ್ನ ಗುಲಾಮನಲ್ಲ ನಾನು. ನನ್ ಮಗ ಹೋಗಿರೋದು ನನ್ನ ತಾಯಿ ಮನೆಗೆ. ನನ್ನ ತಾಯಿ ಹೊಲ್ಸ್ ಮುದುಕಿ ಅಲ್ಲ. ಗಂಡನಿಗೆ ವಂಚಿಸಿ ನಿನ್ನ ದೊಡ್ಡಪ್ಪನ ಜೊತೆ ಮುಂಬೈನಲ್ಲಿ ವಾಸಿಸ್ತಿರೋ ನಿಮ್ಮಮ್ಮ ಹೊಲ್ಸು ಮುದುಕಿ. ನನ್ನ ತಾಯಿ ಬಗ್ಗೆ ಕೆಟ್ಟ ಮಾತಾಡಿದ್ರೆ ನಿನ್ನ ನಾಲಿಗೆ ಸೀಳಾಗ್ತೀನಿ ಎಂದು ಗದರಿ ತನ್ನ ಕೋಣೆಗೆ ಬಂದು ಮಲಗಿದ. ಒಂದು ಕ್ಷಣ ಅವಳು ದಿಗ್ಭ್ರಾಂತಳಾದ್ಲು. ಯಾರು ಯಾರು ಅವನಿಗೆ ತನ್ನ ತಾಯಿಯ ಆ ಅರೆ ಚರಿತ್ರೆ ಹೇಳ್ದವರು? ಲೀಸಿ, ಶೈನಿ ಈ ಇಬ್ರು ಈಗ ತನ್ನನ್ನ ಎಳ್ಕಾಳಿನಷ್ಟು ಕೇರ್ ಮಾಡಲ್ಲ. ಅವರೇ ಇರ್ಬೋದೇ? ಮುಂಬೈನಲ್ಲಿ ದೊಡ್ಡಪ್ಪನಿಗಾಗ್ದವರು ತನ್ನ ಬಂಧುಗಳಲ್ಲೇ ಎಷ್ಟೋ ಜನ ಇಲ್ಲ. ಅವ್ರ್ಯಾರಾದ್ರೂ ತನ್ನ ಗಂಡನಿಗೆ ಫೋನ್ ಮಾಡಿರ್ಬೋದೇ? ಒಟ್ಟಿನಲ್ಲಿ ಅವನನ್ನ ಮುಂಬೈಗೆ ಕರ್ಸ್ಕೊಂಡಿದ್ದೆ ದೊಡ್ಡ ತಪ್ಪಾಯ್ತೆ. ಚಿನ್ನಿ ಅವನನ್ನ ಮರ್ತಿದ್ದಾಳೆ. ಅದನ್ನ ಅವನಿಗೆ ಮನದಟ್ಟು ಮಾಡಿ ಅವನ ಮನಸ್ಸು ತಳಮಳ ಎಬ್ಬಿಸ್ಬೇಕೆಂದು ತಾನು ಅವನನ್ನ ಕರೆಸ್ದೆ. ಎರಡೇ ದಿನ ಇದ್ದದ್ದು, ರೂಮ್ ಬಿಟ್ಟು ಕದ್ಲಿಲ್ಲ. ಅಷ್ಟರಲ್ಲಿ ಈ ವಿಷಯ ಕಂಡಿಡ್ದಿದ್ದಾನೆ. ಇರ್ಲಿ, ಎಂದೋ ನಡೆದ ಆ ವಿಷಯಕ್ಕೆ ತಾನೇಕೆ ಭಯ ಪಡಬೇಕು? ರಾಜಸಿಂಹನನ್ನು ತಾನೆಂದೂ ಚೂರು ಪ್ರೀತಿಸೋದಿಲ್ಲ. ಅವನನ್ನ ನೆನೆದ್ರೆ ಮೈ ಕಾದು ಕೆಂಡವಾಗುತ್ತೆ. ಅವನು ತನ್ನನ್ನ ರಾಜ್ಕುಮಾರಿ ಎಂದು ಓಲೈಸೋದಿಲ್ಲ. ಹೆಜ್ಜೆ ಹೆಜ್ಜೆಗೆ ತನ್ನನ್ನ ಓಲೈಸಿ ಆರಾಧಿಸುವ ಮನೋಹರನನ್ನ ತಾನು ವಿವಾಹವಾಗುವ ಹಾಗಿಲ್ಲ. ತಂದೆ ಹಾಕಿರುವ ಆ ಕರಾರು, ಅವರ ವಿಲ್ ತನಗೆ ಅಡ್ಡಿಯಾಗಿದೆ. ಸಹಿಸಲೇಬೇಕು ಈ ಅಹಂಕಾರಿಯನ್ನು.
ಈ ತಂದೆ ಇನ್ನೆಷ್ಟು ದಿನ ಬದುಕ್ತಾರೋ ತನ್ನನ್ನ ಕಾಡ್ಸೋಕೆ. ತನ್ನ ವಿವಾಹ ಆಗಿಯೇ 10 ವರ್ಷ ಆಯಿತು. ಔಷಧೋಪಚಾರ ಎಲ್ಲ ಚೆನ್ನಾಗಿ ನಡೀತಿದೆ. ಗಾಳಿಗೆ ಅಲುಗಾಡ್ತಿರೋ ಈ ಮರ ಎಂದಿಗೆ ಉರುಳುತ್ತೋ. ತಾನು 3 ತಿಂಗಳು ಮಗನನ್ನ ಇವನ ತೆಕ್ಕೆಗೆ ಹಾಕಿ ಹೋದಾಗ ಆ ಹುಡುಗನಿಂದ ಇವನು ಪಡಿಪಾಟ್ಲು ಅನುಭವಿಸಿರಬೇಕೆಂದು ಊಹಿಸಿದ್ದೆ. ಆದರೆ ಆ ಪುಂಡನನ್ನ ಪಳಗಿಸಿದ್ದಾರೆಂದು ತಿಳಿದು ಕೊಂಚ ಅಸೂಯೆಯೂ ಆಯಿತು. ಮಗನ ಮೇಲಾದರೂ ತನಗೆ ನಿಶ್ಚಲವಾದ ಪ್ರೀತಿ ಇದೆಯೇ? ತನ್ನ ಅಂತರಂಗ ತಾನೇ ಶೋಧಿಸಿಕೊಂಡಾಗ ಅನಿಸ್ತು. ಅವರು ಚಿನ್ನಿಯನ್ನ ಪ್ರೀತಿಸ್ತಾರಂತ ತಾನು ಮಗನನ್ನ ವಹಿಸಿಕೊಳ್ಳುತ್ತಿದ್ಲು. ಅವನ ಪುಂಡಾಟಿಗೆ ಮಿತಿ ಮೀರಿದಾಗ ಬೇಸತ್ತಿದ್ಲು. ಆ ದಿನ ಸಂಜೆಯೇ ಬಂದ ಚಿಂಟು. ಅಜಾರದಲ್ಲಿ ಕುಳಿತು ಪೇಪರ್ ಓದುತ್ತಿದ್ದ ರಾಜಸಿಂಹ. ಎದುರು ಸೋಫಾ ಮೇಲೆ ಕಿವಿಗೆ ವಾಕ್ಮ್ಯಾನ್ ಹಾಕಿಕೊಂಡು ಏನೋ ಹಾಡು ಕೇಳುತ್ತಾ ಇದ್ಲು ಜಯಶ್ರೀ. ಗೋವಿಂದ ಬಂದು, ಮೈಸೂರಿಂದ ಸಲೀಮನ್ ಕಾರ್ ಬಂತು, ಚಿಕ್ಕ ಸಾಹೇಬ್ರು ಬಂದ್ರು ಎಂದ. ಅವನ ಹಿಂದೆ ಸಲೀಮ ಒಂದು ಸೂಟ್ ಕೇಸ್, ಏರ್ ಬ್ಯಾಗ್ ತಂದ. ತಂದೆಯನ್ನ ನೋಡಿ ಓಡಿ ಬಂದ. ಪಪ್ಪ, ಅಜ್ಜಿ ಹತ್ರ ಜಿಗ್ಜಾಗ್ ಅನಿಮಲ್ಸ್ ಇಸ್ಕೊಂಬಂದೆ, ಬೊಂಬೆ ಪುಸ್ತಕಗಳೂ ತಂದೆ, ಊರಿಗೆ ಹೋಗಿ ಕೊಂಡ್ಕೋತೀನಜ್ಜಿ ಅಂದೆ. ಇದೆಲ್ಲ 20 ವರ್ಷ ಹಿಂದಿಂದು, ಈಗ ಸಿಗಲ್ಲ ಅಂದ್ರು, ಅದಕ್ಕೆ ಎಲ್ಲ ತಂದ್ಬಿಟ್ಟೆ ಎಂದ. ಚಿಂಟು ಎಂದಳು. ಸ್ವರ ಕೇಳಿ ತಿರುಗಿ ನೋಡ್ದ. ಕೊಂಚ ಅಚ್ಚರಿಯಿಂದ, ಮಮ್ಮಿ ಫ್ಯಾನ್ಸಿ ಡ್ರೆಸ್ಸಿಗೆ ವೇಷ ಹಾಕ್ಕೊಂಡಿದ್ಯಾ? ಬಾಬ್ರಿನೂ ಒಂದ್ಸಲ ಫ್ಯಾನ್ಸಿ ಡ್ರೆಸ್ನಲ್ಲಿ ಮುಸುಕಿನ ಜೋಳದ ಜುಂಗನ್ನ ತಲೆಗೆ ಕಟ್ಕೊಂಡು ಮುಖಕ್ಕೆ ಬೊಂಬಾಯಿ ಮಿಠಾಯಿ ಅಂಟಿಸ್ಕೊಂಡು ಬಂದು ಭಿಕ್ಷುಕ ವೇಷ ಹಾಕಿದ್ದ, ನಾನು ಕಂಡಿಡಿದ್ಬಿಟ್ಟೆ ಎಂದ. ಜಯಶ್ರೀಗೆ ಅಪಮಾನವಾಯಿತು. ಇಲ್ಲಿ ಬಾ ಇಲ್ಲಿ, ನಿನ್ನ ಮೈಸೂರಿಗೆ ಹೋಗು ಅಂದೋರ್ಯಾರು ಎಂದಳು. ಮತ್ತೆ ಪಪ್ಪ ನೀನು ಇಬ್ರು ಊರಲ್ಲಿಲ್ದಿದ್ರೆ ನಾನೊಬ್ನೇ ಏಕಿಲ್ಲಿರ್ಬೇಕು? ಅಜ್ಜಿ ಮನೆ ನನಗಿಷ್ಟ, ಅಜ್ಜಿಗೆ ಚಿನ್ನಿಗಿಂತ ನಾನೇ ಇಷ್ಟ ಅಂತೆ. ನನ್ನ ವಂಶೋಧಾರಕ ಅಂತ ಒಬ್ಬ ಮಾಮಂಗೆ ಪರಿಚಯ ಮಾಡಿದ್ರು. ಅಜ್ಜಿ ಮನೆಯಲ್ಲಿ ಮಜಾ ಇರುತ್ತಮ್ಮ, ನಾನೇನ್ ಮಾಡಿದ್ರು ಅಜ್ಜಿ ಬೈಯಲ್ಲ ಎಂದ. ಜಯಶ್ರೀ ಕೋಪದಿಂದ, ಶಾಲೆ ಓದು ಟ್ಯೂಷನ್ ಬಿಟ್ಟು ಅಜ್ಜಿ ಮನೆ ಅಂತ ಇಲ್ಲದ ಆಟ ತೆಗೆದ್ರೆ ರ್ಯಾಂಕ್ನಲ್ಲಿ ಹಿಂದೆ ಬೀಳ್ತಿ, ನಾನ್ ನಿನ್ನನ್ನ ಚಿನ್ನಿ ಹಾಗೆ ಬೋರ್ಡಿಂಗ್ಗೆ ಸೇರಿಸ್ಬಿಡ್ತೀನಿ ಎಂದಳು. ಚಿಂಟು ಕೋಪದಿಂದ, ನನ್ನ ಬೋರ್ಡಿಂಗ್ ಸೇರ್ಸಿದ್ರೆ ನಿನ್ನನ್ನ ಕಚ್ಚಿ ಪರ್ಚಿ ಕೊಂದು ಹಾಕ್ತೀನಿ. ನಾನು ಬರೋ ಭಾನುವಾರನೂ ಮೈಸೂರಿಗೆ ಹೋಗ್ತೀನಿ. ರಾಮಾಯಣ ಮಧು ಆಂಟಿ ಅರ್ಧ ಹೇಳಿದ್ದಾರೆ, ರಾಮ ಸೀತೆ ಕಾಡಿಗೆ ಹೋಗಿದ್ದಾರೆ, ಇನ್ನು ಅರ್ಧ ಪುಸ್ತಕ ಓದ್ಬೇಕು, ವಾರ ವಾರ ಬಾ, 10 ಪುಟ ಓದಿ ಹೇಳ್ತೀನಂತ ಹೇಳಿದ್ದಾಳೆ ಎಂದ. ನಿನ್ನನ್ನು ಕಾಡಿಗೆ ಕಳಿಸ್ತೀನಿ, ರಾಮಾಯಣ ಮಹಾಭಾರತ ಕೇಳಿಸ್ಕೊಳ್ಳಿಕ್ಕೆ ನೀನು ಅಜ್ಜಪ್ಪ ಅಲ್ಲ, ಕಾರು ಹಾಗಾದ್ರೆ ಅಮೆರಿಕಾಗೆ ವಾಪಸ್ ಕಳಿಸ್ತೀನಿ ಎಂದಳು. ಕಾರ್ ತಂದಿದ್ಯಾ ಮಮ್ಮಿ ಎಂದ. ನಿನ್ನೆನೆ ಕಳಿಸಿದ್ದೆ, ನಮ್ಮ ಪೋರ್ಟಿಕೋದಲ್ಲಿ ದೊಡ್ಡ ಕಾರ್ಗಳ ಜೊತೆ ನಿಂತಿದೆ, ವೆಂಕಟಪ್ಪ ನಿನಗೆ ಅದನ್ನ ಬಿಡೋದು ತೋರಿಸ್ತಾನೆ ಎಂದಳು. ಗೊತ್ತು, ಬಾಬ್ರಿ ಬಿಡೋವಾಗ ನೋಡಿದ್ದೀನಿ ಎಂದು ಹೊರಗೆ ಹೊಡೆದ.
ಅವಳು ಏರ್ ಬ್ಯಾಗ್ ಎಳೆದಾಡಿ ಅವನು ಮೈಸೂರಿಂದ ತಂದ ಕೆಲವು ಪುಸ್ತಕ, ಪ್ರಾಣಿಗಳ ಪೀಠ, ಫೋನ್ ಎಲ್ಲ ಅದರಲ್ಲಿ ತುಂಬಿ ಎದ್ದಳು. ರಾಜಸಿಂಹ ಬೇಸರದಿಂದ, ಅದ್ರ ಮೇಲೆ ಏಕ್ ಕಣ್ಣು ನಿನಗೆ, ಮಗು ಹಾಸಿಗೆ ತಂದಿದ್ದಾನೆ ಎಂದ. ನನ್ ಮಗ ಕೋಟ್ಯಾಧೀಶ, ಇಂಥ ಗತಿಗೆಟ್ಟ ಹಳೆ ಪುಸ್ತಕ, ಮಾಸಿದ ಸಾಮಾನುಗಳಿಟ್ಕೊಳ್ಳೋ ಅಂತ ದರಿದ್ರ ಅವನಿಗ್ಯಾಕೆ, ಎಲ್ಲ ತಿಪ್ಪೆಲೆಸಿತೀನಿ ಎಂದಳು. ತಿಪ್ಪೆಗೆ ಕೆಸಿತಿ? ಅವನ ಕಣ್ಮರೆಸಿ ಇಡು, ಬರೋ ವಾರ ಮೈಸೂರಿಗೆ ತಗೊಂಡೋಗಿ ಅಮ್ಮಂಗೆ ಕೊಡ್ತೀನಿ. ಇದು ನಿನ್ ಪಾಲಿಗೆ ತಿಪ್ಪೆಗೆ ಎಸೆಯೋ ಸಾಮಾನು. ನಮ್ಮಮ್ಮನ್ಗೆ ಮಗ ಆಟ ಆಡಿದ ವಸ್ತು ಅಂದ್ರೆ ಗೋಪಾಲಕೃಷ್ಣನ ಪವಿತ್ರ ಮಂದಿರದ ವಸ್ತುಗಳಂದೇ ಭಾವನೆ. ಹಿಂದೆ ನಾನು ಚಿಕ್ಕೋನಾಗಿದ್ದಾಗ ಆಡಿದ ಆಟಿಕೆಗಳು, ನೋಡ್ದ ಪುಸ್ತಕಗಳು ಎಂದ. ನಿಮ್ ತಾಯಿ ಮಗನ್ ಪ್ರೀತಿ ಜಗತ್ ಪ್ರಸಿದ್ಧವಾಗಿದೆ ಬಿಡ್ರಿ, ಆದ್ರೆ ಈ ಸಾಮಾನುಗಳು ನನ್ ಮಗನ್ವರೆಗೆ ಬರ್ಕೂಡ್ದು. ಅವನು ಚಿನ್ನದ ಚಮಚ ಬಾಯಲ್ಲಿಟ್ಕೊಂಡು ಹುಟ್ಟದೋನು, ಇದನ್ನ ಎಲ್ಲೇ ಅಡಗಿಸಿ ಇಡ್ತಿರೋ ಇಡಿ. ಪುನಃ ಅವನ ಕಣ್ಣಿಗೆ ಇದು ಬೀಳ್ಕೂಡ್ದು, ಬಿದ್ರೆ ಇದನ್ನೆಲ್ಲ ತಿಪ್ಪೆಗೆಸ್ದು ಬೆಂಕಿ ಹಚ್ತೀನಿ. ನನ್ ಪಾಲಿಗೆ ಇದು ಐತಿಹಾಸಿಕ ಪುಸ್ತಕಗಳೇನಲ್ಲ ಎಂದಳು. ಗಂಡನ್ ಮೇಲೆ ಪ್ರೀತಿ ಇಲ್ಲ, ಇನ್ನು ಗಂಡನ ಬಾಲ್ಯದ ಆಟಿಕೆ ಮೇಲೆ ಪ್ರೀತಿ ಹೇಗ್ ಬರುತ್ತೆ ಬಿಡು ಎಂದ ರಾಜಸಿಂಹ. ಸಂಜೆಯವರೆಗೆ ಕಾರು ಆಟ ಆಡಿ ಹೊಟ್ಟೆ ಹಸಿದಾಗ ಒಳಗೆ ಬಂದ ಚಿಂಟು ಅಜಾರ್ದಲ್ಲಿ ಕೂತಿದ್ದ ತಾಯಿಯನ್ನು ಗಮನಿಸದೆ, ಪಪ್ಪ ಬಾ ತಿಂಡಿ ತಿನ್ನೋಣ ಎಂದು ರೂಮಿನಲ್ಲಿ ಮಲಗಿದ್ದ ತಂದೆಯ ಬಳಿ ಬಂದ. ರಾಜಸಿಂಹ ಎದ್ದು ಮಗನೊಡನೆ ಬಂದ. ಇಬ್ಬರು ಡೈನಿಂಗ್ ಟೇಬಲ್ನ ಬಳಿ ಕುಳಿತು ತಿಂಡಿ ತಿನ್ನುವಾಗ, ಅಜ್ಜಿ ಏನೇನ್ ತಿಂಡಿ ಮಾಡಿದ್ರು ಮೊಮ್ಮಗನ್ಗೆ ಎಂದ. ತಿಂಡಿ ಎಲ್ಲ ಮಧು ಆಂಟಿನೇ, ಬೋಂಡಾ ಕೇಸರಿ ಬಾತು ಎಲ್ಲ ಮಾಡಿದ್ರು. ನಿನ್ನೆ ನಾನು ಅಜ್ಜಿ, ಮಧು ಆಂಟಿ, ಗೋಪಾಲ್ ಎಲ್ಲ ಝೂ ನೋಡ್ಲಿಕ್ಕೆ ಹೋಗಿದ್ವಿ ಎಂದ. ಗೋಪಾಲ್ ಯಾರು ಎಂದು ಅವನು ಕೇಳುವ ಹೊತ್ತಿಗೆ ಜಯಶ್ರೀ ಬಂದ್ಲು. ಏನು ತಂದೆ ಮಗ ಇಬ್ರೇ ಆರಾಮಾಗಿ ಕೂತ್ಬಿಟ್ರಿ, ನನ್ನನ್ನ ಕರಿಬೇಕು ಅಂತ ಸಹ ಅನಿಸ್ಲಿಲ್ವಾ ಎಂದಳು. ನಿಮ್ಮದೇ ಮನೆ, ನೀವು ಈ ಮನೆ ಮಹಾರಾಣಿ, ನಿಮ್ಮನ್ನ ಕರೆಯೋ ಧೈರ್ಯ ಸೇವಕನಿಗೆ ಏಕ್ ಬರತ್ತೆ ಎಂದ ರಾಜಸಿಂಹ. ಜಯಶ್ರೀ ಅಸಹನೆಯಿಂದ, ಚಿಂಟು ಕಾರ್ ಹೇಗಿದೆ? ನಿನ್ನ ಬಾಬ್ರಿ ಕಾರ್ಗಿಂತ ಚೆನ್ನಾಗಿದ್ಯೋ ಇಲ್ವೋ? ನಿನ್ಗೋಸ್ಕರ 1 ಲಕ್ಷ ರೂಪಾಯಿ ಕೊಟ್ಟು ತಂದಿದ್ದು ಎಂದಳು. ಕಾರ್ ತುಂಬಾ ಚೆನ್ನಾಗಿದೆ ಮಮ್ಮಿ, ಆದ್ರೆ ಜುಯ್ ಅಂತ ಬಿಡ್ಲಿಕ್ಕೆ ಮೈದಾನವೇ ಇಲ್ಲ. 2 ಸರ ತೆಂಗಿನ ಮರಕ್ಕೆ ಡಿಕ್ಕಿ ಹೊಡೆದೆ, ಮುಂದ್ಗಡೆ ಹೆಡ್ಲೈಟ್ ಹೊಡೆದೋಯ್ತು. ವೆಂಕಟಪ್ಪ ಬೇರೆ ಹಾಕ್ಸ್ಕೊಡ್ತೀನಿ ಅಂದಿದ್ದಾನೆ ಎಂದ. ಸದ್ಯ ನೀನ್ ಅಲ್ಲಿ ಮುರ್ದಿಲ್ವಲ್ಲ ಎಂದ ರಾಜಸಿಂಹ ನೋಡಿದಾಗ, ಹ್ಮ್ ಹಣೆಗೆ ಕೊಂಚ ತಗ್ಲುತು ಎಂದ. ತೋಟದಲ್ಲಿ ಇರೋ ಅಷ್ಟೇ ಜಾಗದಲ್ಲಿ ಬಿಡ್ಬೇಕು, ತಾಯಿ ಬುದ್ಧಿ ಹೇಳದ್ಲು. ನಾನು ಕೂತ್ಕೊಂಡ್ರೆ ಒಳಗೆ ಅಂಟ್ಕೊಂಡಾಗೆ ಇರುತ್ತೆ, ಇನ್ನೂ ಸ್ವಲ್ಪ ದೊಡ್ಡ ಕಾರ್ ತರಬೇಕಾಗಿತ್ತು ಎಂದ. ಜಯಶ್ರೀ ಕೋಪದಿಂದ, ಕಾರಿರೋದೇ ಅದೊಂದೇ ಸೈಜು, ನೀನು ಈ ನಡುವೆ ದಾಂಡಿಗ ಹಾಕ್ತಿದ್ದಿ ನಿಮ್ಮಪ್ಪನ ಹಾಗೆ ಎಂದಳು. ಅವನು ಉತ್ಸಾಹದಿಂದ, ನಾನು ಪಪ್ಪನಾಗೆ ಇದ್ದೀನಂತೆ ಅಜ್ಜಿ ಹೇಳ್ತಾರೆ, ನಿಮ್ಮ ಪಪ್ಪನ ಪ್ರತಿರೂಪ ಅಂತ. ನನ್ನ ಪಪ್ಪನ ಬಾಯಿಂದ ಬಿದ್ದಾಗಿದ್ದಿ ಅಂತಾರೆ, ನಿನ್ನ ಬಾಯಿಂದ ಉದ್ರಿ ಬಿದ್ದಿದ್ದೇನು ಪಪ್ಪ ಎಂದ. ಸದ್ಯ ಪಪ್ಪನ ರೂಪ ಹೊತ್ರೆ ಪರವಾಗಿಲ್ಲ, ಆದರೆ ಪಪ್ಪನ ಗುಣ ಮಾತ್ರ ಹೋಲ್ಬೇಡ ಎಂದಳು. ಏಕೆ? ಪಪ್ಪನ ಗುಣ ಒಳ್ಳೇದೇ ಇದೆ ಮಮ್ಮಿ, ನನಗೆ ನಿನ್ಗಿಂತ ಪಪ್ಪನೇ ಇಷ್ಟ ಎಂದ. ಪಪ್ಪನ್ಗಿಂತ ಮಮ್ಮಿ ಒಳ್ಳೆಯವಳು, ಮಮ್ಮಿನ ಪ್ರೀತಿಸಿದ್ರೆ ನಿಂಗೆ ಮುಂದೆ ಕೋಟಿ ಕೋಟಿ ರು ಆಸ್ತಿ ಸಿಗುತ್ತೆ ಎಂದ ರಾಜಸಿಂಹ ವ್ಯಂಗ್ಯವಾಗಿ. ಆಸ್ತಿ ಬೇಡ ನಂಗೆ, ದೊಡ್ಡವನಾದ್ಮೇಲೆ ನಾನು ಮೈಸೂರಿಗೋಗಿ ಅಜ್ಜಿ ಅಂಗಡಿ ನೋಡ್ಕೋತೀನಿ, ರಾಶಿ ರಾಶಿ ದುಡ್ಡು ಬರುತ್ತೆ. ಮಧು ಆಂಟಿ ನಿನ್ನೆ ಎಲ್ಲ ಎಣಿಸ್ತಾ ಲೆಕ್ಕ ಹಾಕಿ ಬರ್ದಿಡ್ತಿದ್ರು, 18,000 ರೂಪಾಯಿ ಇತ್ತು. ನಾನೇ 10-10 ರೂಪಾಯಿ ನೋಟೆಲ್ಲ ಒಂದ್ ಕಡೆ ಬಂಡಲ್ ಮಾಡಿ ಇಟ್ಟೆ. ಅಂಗಡಿ ಇಟ್ಟರೆ ಎಷ್ಟೊಂದು ದುಡ್ಡು ಬರುತ್ತೆ ಪಪ್ಪ ಎಂದ. ನಿನಗೆ ದುಡ್ಡು ಬೇಕು ಹೌದೋ ಅಲ್ವೋ? ಬಾ, ನಿನ್ನ ನೋಟಿನ ರಾಶಿ ಮೇಲೆ ಕೂರಿಸ್ತೀನಿ, ಈ ಮನೆಯಲ್ಲಿ ದುಡ್ಡಿಗೇನು ಕಡಿಮೆ ಇಲ್ಲ ಎಂದಳು ಜಯ. ಮಗ ಉತ್ಸಾಹದಿಂದ ಮೈಸೂರಿನ ವಿಷಯ ಹೇಳಿದಾಗೆಲ್ಲ ಹೆಂಡ್ತಿಗೆ ಕೋಪ ಉಕ್ಕೇರುತ್ತದೆ. ತನಗಾಗಿ ಏಕೆ ಅವಳ ಅಶಾಂತಿ ಹೆಚ್ಚಿಸಬೇಕೆಂದು ಅವನು ತಿಂಡಿ ತಿಂದು ಎದ್ದು ಹೊರಟ. ಕೊಂಚ ಹೊತ್ತಿಗೆ ಮಲಗಿದ್ದ ತಂದೆಯ ಬಳಿ ಬಂದ ಚಿಂಟು, ಪಪ್ಪ, ನನ್ನ ಏರ್ ಬ್ಯಾಗ್ ಎಲ್ಲಿ? ಅಜ್ಜಿ ನನಗೆ ಏನೇನೋ ಆಟದ ಸಾಮಾನು ಕೊಟ್ಟಿದ್ರು ಎಂದ. ರಾಜಸಿಂಹ ನೀರಸವಾಗಿ, ನನಗೆ ಗೊತ್ತಿಲ್ಲಪ್ಪ, ನಿಮ್ಮಮ್ಮಿನ ಕೇಳು ಎಂದ. ಕೇಳ್ದೆ, ಗೋವಿಂದನ್ ಕೇಳ್ದೆ, ಹನುಮ ಸಂಗಪ್ಪ ಯಾರಿಗೂ ಗೊತ್ತಿಲ್ವಂತೆ. ಅದರಲ್ಲಿ ಅಜ್ಜಿ ಕೊಟ್ಟ ಜಿಗ್ಜಾಗ್ ಅನಿಮಲ್ಸ್ ಫೋನೆಲ್ಲ ಇಟ್ಟಿದ್ದೆ ಎಂದ. ಹೋಗ್ಲಿ ಬಿಡು, ನಿನ್ನತ್ರ ದಂಡಿಯಾಗಿ ಕಾಮಿಕ್ಸ್ ಬುಕ್ ಇದೆ, Mickey Mouse, Donald Duck video cassette ಇದೆ, ಅದೆಲ್ಲ ನೋಡು. ಮಮ್ಮಿ ಅಮೇರಿಕಾದಿಂದ ಕಾರ್ ತಂದಿದ್ದಾಳೆ, ಆಡು ಎಂದ. ಇದು ಜಿಗ್ಜಾಗ್ ಅನಿಮಲ್ಸ್ ಬೇಕು ಪಾಪ, ಇಲ್ದಿದ್ರೆ ಗಟ್ಟಿಯಾಗಿ ಕಿರುಚ್ತೀನಿ ಎಂದ. ರಾಜಸಿಂಹ ಸುಮ್ಮನಿದ್ದ. ಜಿಗ್ ಜಾಗ್ ಜಿಗ್ ಜಾಗ್ ಎಂದು ಅರಚಿ ಕೂಗಿ ತೊಡಗಿದ. ಆ ರಾಕ್ಷಸ ಕಿರುಚಾಟ ತಡೆಯಲಾರದೆ ಜಯಶ್ರೀ ಬಂದಳು. ಚಿಂಟು, ನೀನು ಜಾಣನಾಗಿಲ್ಲ, ನಾನು ಕಾರು ಅಮೆರಿಕಾಗೆ ಕಳಿಸ್ಬಿಡ್ತೀನಿ ಎಂದಳು. ಕಳಿಸ್ಬಿಡು, ಇಲ್ದಿದ್ರೆ ನಾನೇ ಆ ಕಾರನ್ನ ಜಜ್ಜಿ ಪುಡಿ ಮಾಡ್ಬಿಡ್ತೀನಿ. ಅದ್ರಲ್ಲಿ ಕೂತು 2 ಸಲ ತೆಂಗಿನ ಮರಕ್ಕೆ ಡ್ಯಾಶ್ ಹೊಡೆದಾಗ ಮೈ ಜುಮ್ ಅಂತ ಹಿಂಸೆ ಆಯ್ತು, ಹಣೆಗೆ ಮೊಣಕೈಗೆ ತಗುಲ್ತು. ಆ ಕಾರ್ ಬೇಡ ನಂಗೆ, ಜಿಗ್ಜಾಗ್ ಬೇಕು ಎಂದು ಹಠ ಮಾಡತೊಡಗಿದ. ತಡಿ, ಬೆಲ್ಟ್ ತರ್ತೀನಿ, ಮಾತಿಗೆ ಬಗ್ಗಲ್ಲ ನೀನು. ಜಯಶ್ರೀ ತನ್ನ ಕೋಣೆಗೆ ಹೋದ್ಲು. ಅವಳು ಬೆಲ್ಟ್ ತಂದಾಗ ರಾಜಸಿಂಹ ಎದ್ದು, ಜಯ, ಮಗುಗೆ ಹೊಡಿಬೇಡ, ಮಕ್ಕಳು ಮನಸ್ಸು ಚಂಚಲ, ಮಗುಗೆ ಶ್ರೀಮಂತಿಕೆ ಸಾಧನ, ಬಡವರ ಆಟಿಕೆ ಅನ್ನೋ ಭೇದ ಇರಲ್ಲ, ಹೊಸ ಹೊಸ ವಸ್ತು ಬೇಕಷ್ಟೆ, ಆಡಿದ್ರೆ ತಪ್ಪೇನು, ಆಮೇಲೆ ಅವನೇ ಬಿಸಾಕ್ತಾನೆ ಎಂದ. ಕತೆ ಹೇಳ್ಬೇಡಿ ನೀವು, ಅದೆಲ್ಲ ತಿಪ್ಪೆಗೆಸ್ತು ಬೆಂಕಿ ಹಚ್ಚಿದ್ದಾಯ್ತು, ತಿರುಗಾ ಜಿಗ್ಜಾಗ್ ಅಂದ್ರೆ ಬಾಯ್ ಮೇಲೆ ಬರೆ ಹಾಕ್ತೀನಿ ಎಂದಳು. ನನ್ನ ಸಾಮಾನೆಲ್ಲ ತಿಪ್ಪೆಗೆ ಹಾಕಿದ್ಯಾ, ನಿನ್ ಕೂದಲು ಕಿತ್ತಾಕ್ತೀನಿ ಎಂದು ತಾಯಿಯ ಆ ಒಂಬಣ್ಣದ ಕೂದಲ ರಾಶಿ ಹಿಡಿದೆಳೆದ. ಜಯಶ್ರೀಗೆ ಪ್ರಾಣ ಹೋಗುವಷ್ಟು ನೋವಾಯಿತು. ಮುಂದುವರೆಯುವುದು.